ಯೋಗ ವರ್ಸಸ್ ಜಿಮ್ ಇವೆರಡರಲ್ಲಿ ಯಾವುದು ಹೆಚ್ಚು ಉತ್ತಮ, ಯಾರಿಗೆ ಏನು ಲಾಭ? ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಯೋಗ ಮತ್ತು ಜಿಮ್ ಎರಡು ಆರೋಗ್ಯಕ್ಕೆ ಒಳ್ಳೆಯದು, ಆದರೆ ಯಾವುದು ಹೆಚ್ಚು ಪರಿಣಾಮಕಾರಿ, ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಯಾವುದು ಸೂಕ್ತ ಎಂದು ತಿಳಿಯಿರಿ. ಇತ್ತೀಚಿನ ದಿನಗಳಲ್ಲಿ ಯೋಗ ಮತ್ತು ಜಿಮ್ ಎರಡಕ್ಕೂ ಜನಪ್ರಿಯವಾಗುತ್ತಿದೆ. ಅನೇಕ ಸೆಲೆಬ್ರಿಟಿಗಳು ಯೋಗ ಮಾಡುತ್ತಾರೆ, ಇನ್ನು ಕೆಲವರು ಜಿಮ್ಗೆ ಹೋಗ್ತಾರೆ. ಶಿಲ್ಪಾ ಶೆಟ್ಟಿ ಮತ್ತು ಮಲೈಕಾ ಅರೋರಾ ಇಬ್ಬರು ಯೋಗ ಮತ್ತು ಜಿಮ್ ಎರಡನ್ನು ಮಾಡುತ್ತಾರೆ. ಜೂನ್ 21ರಂದು ಪ್ರತಿ ವರ್ಷ ವಿಶ್ವ ಯೋಗ ದಿನವನ್ನು ಆಚರಿಸಲಾಗುತ್ತದೆ. ಈ ಲೇಖನದಲ್ಲಿ ಯೋಗ ಮತ್ತು ಜಿಮ್ ನಡುವಿನ ವ್ಯತ್ಯಾಸ ಏನಂತ ನಾನು ನಿಮಗೆ ಹೇಳಲಿಕ್ಕೆ ಹೊರಟಿದ್ದೇನೆ. ಒಂದು ನಿಮಿಷ ಗೈಸ್, ಎಲ್ಲಿಗೆ ಹೋಯಿತು? ಯೋಗ. ಯೋಗವು ದೇಹದ ಒಳಗಿನಿಂದ ಬಲಪಡಿಸುತ್ತದೆ. ಇದು ಸ್ನಾಯುಗಳ, ಮೂಳೆಗಳು ಮತ್ತು ಅಂಗಗಳು ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತದೆ. ದೇಹವು ಸಕ್ರಿಯ ಮತ್ತು ಚುರುಕಾಗುತ್ತದೆ. ಜಿಮ್ ಏನಾಗಾದರೆ, ಜಿಮ್ ಪ್ರಾಥಮಿಕ ಸ್ನಾಯುಗಳನ್ನು ಬಲಪಡಿಸುತ್ತದೆ ಮತ್ತು ದೇಹದ ಟೋನ್ ಮಾಡುತ್ತದೆ. ಸ್ನಾಯು ನಿರ್ಮಾಣ ಮತ್ತು ಕೊಬ್ಬನ್ನು ಕರಗಿಸುವುದರ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಸ್ನಾಯುಗಳು ಬೇಗನೆ ಬೆಳೆಯುತ್ತದೆ, ಆದರೆ ಕೀಲುಗಳು ಮೇಲೆ ಹೊರೆ ಹೆಚ್ಚು. ಯೋಗ ಹಾಗಾದರೆ ನೀನು ಯೋಗ ಮಾನಸಿಕ ಶಾಂತಿ, ಏಕಾಗ್ರತೆ, ನಿದ್ರೆ ಮತ್ತು ಒತ್ತಡಗಳನ್ನು ಕಡಿಮೆ ಮಾಡಲು ಪರಿಣಾಮಕಾರಿ. ಪ್ರಾಣಾಯಾಮ ಮತ್ತು ಪ್ರೇರಣೆ ಮತ್ತು ಸಂಗೀತದಿಂದ ಮನಸ್ಥಿತಿ ಉತ್ತಮಗೊಳ್ಳಬಹುದು, ಆದರೆ ಮಾನಸಿಕ ಏಕಾಗ್ರತೆ ಬರುವುದಿಲ್ಲ ಜಿಮ್ನಿಂದ. ಓಕೆ ಗೈಸ್, ಸ್ವಲ್ಪ ಆದರೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೇನೆ. ಅರ್ಥ ಆಗಲಿಲ್ಲ ಅಂತಂದರೆ ಜಿಮ್ ಮಾಡೋರು ಜಿಮ್ ಮಾಡಿ, ಯೋಗ ಮಾಡೋರು ಯೋಗ ಮಾಡಿ. ಯೋಗ ಮಾಡಿದರೆ ಮನಸ್ಸಿಗೆ ಒಳ್ಳೆಯದು, ಜಿಮ್ ಮಾಡಿದರೆ ದೇಹಕ್ಕೆ ಒಳ್ಳೆಯದು ಅಂತ ಹೇಳ್ತಾ love you so much.